ಸ್ನೇಹಿತರೆ, Media minds ಗೆ ಸ್ವಾಗತ ಸುಸ್ವಾಗತ. ಭಾರತೀಯ ವಿದೇಶಾಂಗ ಸೇವೆಯ ರಾಜತಾಂತ್ರಿಕ ಅಧಿಕಾರಿಯಾಗಿದ್ದ Madhuri Gupta ಅವರ ಕಥೆ ಭಾರತದ ಇತಿಹಾಸದಲ್ಲಿ ಒಂದು ಆಘಾತಕಾರಿ ಘಟನೆಯಾಗಿದೆ. ಕಳೆದ 2010ರಲ್ಲಿ ಇಸ್ಲಾಮಾಬಾದ್ನ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದ ಗುಪ್ತಾ ಪಾಕಿಸ್ತಾನದ ಗೂಢಚಾರ ಸಂಸ್ಥೆ ಐಎಸ್ಐಗೆ ಗೌಪ್ಯ ಮಾಹಿತಿಯನ್ನ ಸೋರಿಕೆ ಮಾಡಿದ ಆರೋಪದ ಮೇಲೆ ಬಂಧಿತರಾದರು. ಒಬ್ಬ ಪಾಕಿಸ್ತಾನಿಯೊಂದಿಗಿನ ಭಾವನಾತ್ಮಕ ಸಂಬಂಧವೇ ಈ ದ್ರೋಹಕ್ಕೆ ಕಾರಣವಾಯಿತು. 30 ವರ್ಷದ ಪಾಕ್ ಯುವಕನ ಪ್ರೀತಿಗೆ ಬಿದ್ದ 61 ವರ್ಷದ ಭಾರತೀಯ ರಾಜತಾಂತ್ರಿಕ ಅಧಿಕಾರಿಯ ರೋಚಕ ಕತೆ ಇದು. ಹಾಗಾದ್ರೆ ಏನೆಲ್ಲ ಘಟನಾವಳಿಗಳು ಅಂದು ಜರುಗಿದ್ವೋ ನೋಡ್ಕೊಂಡು ಬರೋಣ ಬನ್ನಿ. ಪ್ರೀತಿಯ ಬಲೆಗೆ ಬಿದ್ದ ಐಎಫ್ಎಸ್ ಅಧಿಕಾರಿ Madhuri Gupta. ಉರ್ದು, ಪಾರ್ಸಿ ಮತ್ತು ಇತರ ಭಾಷೆಗಳಲ್ಲಿ ಪರಿಣಿತಿಯನ್ನ ಹೊಂದಿದ್ದ Madhuri Gupta ಅವರು ಸೂಫಿ ಕಾವ್ಯದ ವಿದ್ವಾಂಸೆ ಕೂಡ ಆಗಿದ್ರು. ಕಳೆದ 2008ರಲ್ಲಿ ಅವರನ್ನ ಇಸ್ಲಾಮಾಬಾದ್ನ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಎರಡನೆಯ ಕಾರ್ಯದರ್ಶಿಯನ್ನಾಗಿ ನಿಯೋಜನೆ ಮಾಡಲಾಗಿತ್ತು. ಅಲ್ಲಿ ಜೇಮ್ಶೇಡ್ ಎಂಬ ಯುವ ಐಎಸ್ಐನ ಸಹಾಯಕನ ಜೊತೆಗೆ ಅವರ ಸಂಪರ್ಕ ಬೆಳೆಯುತ್ತೆ. ಆಕರ್ಷಕ ಮತ್ತು ಕುಶಲತಂತ್ರದ ಜಮ್ಶೇಡ್ ಐಎಸ್ಐನ ಮುಬಾಶರ್ ರಾನಾ ಎಂಬ ಗೂಢಚಾರನ ಮಾರ್ಗದರ್ಶನದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಈ ಸಂಬಂಧವು ಆರಂಭದಲ್ಲಿ ಸಾಮಾನ್ಯವಾಗಿ ಕಂಡರೂ ಕ್ರಮೇಣ ಗುಪ್ತಾ ಜೇಮ್ಶೇಡ್ನೊಂದಿಗೆ ಪ್ರೀತಿಯ ಭ್ರಮೆಗೆ ಒಳಗಾದ್ರು. ದೇಶದ ವಿರುದ್ಧ ದ್ರೋಹ. ಪ್ರೀತಿಯ ಭಾವನೆಯಲ್ಲಿ ಮುಳುಗಿದ ಗುಪ್ತಾ ರಾಯಭಾರ ಕಚೇರಿಯ ಆಂತರಿಕ ವರದಿಗಳು, ಗುಪ್ತಚರ ಸಿಬ್ಬಂದಿಯ ಹೆಸರುಗಳು ಮತ್ತು ಕಚೇರಿಯ ಚಲನವಲನಗಳ ಬಗ್ಗೆ ಮಾಹಿತಿಯನ್ನ ಜೇಮ್ಶೆಡ್ಗೆ ನೀಡತೊಡಗಿದ್ರು. ಈ ಮಾಹಿತಿಯನ್ನ ಜೇಮ್ಶೆಡ್ ಐಎಸ್ಐಗೆ ರವಾನಿಸುತ್ತಿದ್ದ. ಗುಪ್ತಾ ಅವರ ಕೃತ್ಯವು ಭಾರತದ ಭದ್ರತೆಗೆ ಗಂಭೀರ ಧಕ್ಕೆಯನ್ನುಂಟು ಮಾಡಿತು. ವಿಶೇಷವಾಗಿ ಪಾಕಿಸ್ತಾನದಲ್ಲಿನ ಭಾರತೀಯ ಗುಪ್ತಚರ ಜಾಲಕ್ಕೆ ತೀವ್ರ ಅಪಾಯವನ್ನ ತಂದೊಡ್ಡಿತು. ಬಂಧನ ಮತ್ತು ತನಿಖೆ. ಕಳೆದ 2010ರಲ್ಲಿ ಭಾರತೀಯ ಗುಪ್ತಚರ ಸಂಸ್ಥೆಗಳು ಗುಪ್ತಾ ಅವರ ಚಟುವಟಿಕೆಗಳ ಬಗ್ಗೆ ಸುಳಿವು ಪಡೆದವು. ಅವರನ್ನ ದೆಹಲಿಗೆ ಕರೆಸಿ ವಿಚಾರಣೆಗೆ ಒಳಪಡಿಸಲಾಯಿತು. ತನಿಖೆಯಲ್ಲಿ ಗುಪ್ತಾ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ಸಂವೇದನಾಶೀಲ ಮಾಹಿತಿಯನ್ನ ಸೋರಿಕೆ ಮಾಡಿದ್ದಾರೆ ಎಂಬುದು ಖಚಿತವಾಯಿತು. ಅವರನ್ನ ಅಧಿಕೃತ ರಹಸ್ಯ ಕಾಯ್ದೆ ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್ ಅಡಿಯಲ್ಲಿ ಬಂಧಿಸಲಾಯಿತು. ಈ ಘಟನೆ ಭಾರತದ ರಾಜತಾಂತ್ರಿಕ ವಲಯದಲ್ಲಿ ಆಘಾತವನ್ನ ಉಂಟು ಮಾಡಿತು. ಏಕೆಂದರೆ ಒಬ್ಬ ಶಿಕ್ಷಿತ ಮತ್ತು ಅನುಭವಿ ಅಧಿಕಾರಿಯು ಭಾವನಾತ್ಮಕವಾಗಿ ಕುಸಿದು ದೇಶದ ವಿರುದ್ಧ ದ್ರೋಹ ಬಗೆದಿದ್ರು. ಐಎಸ್ಐನ ಹನಿ ಟ್ರ್ಯಾಪ್ ತಂತ್ರ.
Gupta ಪ್ರಕರಣವು ಐಎಸ್ಐನ ಹನಿ ಟ್ರ್ಯಾಪ್ ತಂತ್ರವನ್ನ ಬಯಲಿಗೆ ಎಳೆಯಿತು. ವೃತ್ತಿ ಜೀವನದಲ್ಲಿ ಅಸಮಾಧಾನ, ಅಗೌರವದ ಭಾವನೆ ಅಥವಾ ಭಾವನಾತ್ಮಕ ದೌರ್ಬಲ್ಯವನ್ನ ಗುರಿಯಾಗಿಸಿ ಐಎಸ್ಐ ಸಂವೇದನಾಶೀಲ ಸ್ಥಾನಗಳಲ್ಲಿರುವ ವ್ಯಕ್ತಿಗಳನ್ನ ತನ್ನ ಬಲೆಗೆ ಸಿಲುಕಿಸುತ್ತದೆ. ಗುಪ್ತಾ ಅವರಿಗೆ ವಿದೇಶಾಂಗ ಸಚಿವಾಲಯದಲ್ಲಿ ಸೂಕ್ತ ಮನ್ನಣೆ ಸಿಗದಿರುವುದು ಮತ್ತು ವೃತ್ತಿಪರ ಕೊರಗು ಈ ದ್ರೋಹಕ್ಕೆ ಕಾರಣವಾಯಿತು ಎಂದು ವರದಿಗಳು ತಿಳಿಸಿವೆ. Madhuri Gupta ಪ್ರಕರಣವು ಭಾರತಕ್ಕೆ ಗಂಭೀರ ಎಚ್ಚರಿಕೆಯನ್ನ ನೀಡಿತು. ರಾಜತಾಂತ್ರಿಕ ಮತ್ತು ಸಂವೇದನಾಶೀಲ ಸ್ಥಾನಗಳಲ್ಲಿ ಇರುವವರಿಗೆ ಕಟ್ಟುನಿಟ್ಟಾದ ಹಿನ್ನೆಲೆ ಪರಿಶೀಲನೆ, ನಿರಂತರ ಮೇಲ್ವಿಚಾರಣೆ ಮತ್ತು ಮಾನಸಿಕ ಭಾವನಾತ್ಮಕ ಬೆಂಬಲದ ಅಗತ್ಯವನ್ನ ಈ ಘಟನೆ ಒತ್ತಿ ಹೇಳಿತು. ಆಧುನಿಕ ಗೂಢಚರ್ಯೆಯು ಶೀತಲ ಸಮರದ ಶೈಲಿಯಿಂದ ದೂರವಾಗಿ ಭಾವನಾತ್ಮಕ ಕುಶಲತೆ ಮತ್ತು ಮಾನಸಿಕ ಒತ್ತಡವನ್ನ ಆಧರಿಸಿದೆ ಎಂಬುದನ್ನ ಈ ಪ್ರಕರಣ ತೋರಿಸಿಕೊಟ್ಟಿತು. Madhuri Gupta ಅವರ ಕಥೆ ಒಂದು ರಾಷ್ಟ್ರದ ಭದ್ರತೆಗೆ ಒಡ್ಡುವ ಸಣ್ಣ ತಪ್ಪಿನಿಂದ ಆಗಬಹುದಾದ ದೊಡ್ಡ ಅಪಾಯದ ಎಚ್ಚರಿಕೆಯಾಗಿದೆ. ಒಬ್ಬ ಪಾಕಿಸ್ತಾನಿಯೊಂದಿಗಿನ ಪ್ರೀತಿಯ ಭ್ರಮೆಯಲ್ಲಿ ದೇಶದ ವಿರುದ್ಧ ದ್ರೋಹ ಬಗೆದ ಗುಪ್ತಾ ಭಾರತದ ರಾಜತಾಂತ್ರಿಕ ಇತಿಹಾಸದಲ್ಲಿ ಕರಾಳ ಗುರುತನ್ನ ಬಿಟ್ಟಿದ್ದಾರೆ. ಈ ಘಟನೆಯಿಂದ ಭಾರತವು ತನ್ನ ಭದ್ರತಾ ಕಾರ್ಯವಿಧಾನಗಳನ್ನ ಬಲಪಡಿಸುವ ಅಗತ್ಯವನ್ನ ಗುರುತಿಸಿತು. ಆದರೆ ಇಂತಹ ದುರಂತಗಳು ಮರುಕಳಿಸದಂತೆ ತಡೆಯಲು ನಿರಂತರ ಜಾಗೃತಿಯ ಅಗತ್ಯವಿದೆ ಎನ್ನುವುದನ್ನು ಕೂಡ ಮನಗಂಡಿತು. ಸ್ನೇಹಿತರೆ, ಈ ಪುಟ್ಟದಾದ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.